ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ದಿವ್ಯಾ ಸುರೇಶ್ Hit and Run, ಮಹಿಳೆಯ ಕಾಲು ಮುರಿತ. ದಿವ್ಯಾ ಸುರೇಶ್ ಮಾಡಿದಂಥ ಎಡವಟ್ಟಿಗೆ ಜನಾಕ್ರೋಶ. ಹೌದು, ಮಾಜಿ ಬಿಗ್ ಬಾಸ್ ಸ್ಪರ್ಧಿ ನಟಿ ದಿವ್ಯಾ ಸುರೇಶ್ ವಿರುದ್ಧ ಈಗ ದೂರು ದಾಖಲಾಗಿದೆ. ಅಂತದ್ದೇನಾಯ್ತಪ್ಪ ಅಂತಂದ್ರೆ, ಅಕ್ಟೋಬರ್ 4ನೇ ತಾರೀಕು ನಟಿ ದಿವ್ಯಾ ಸುರೇಶ್ ಕಾರ್ನಲ್ಲಿ ಅಪಘಾತವನ್ನ ಮಾಡಿ ಸ್ಥಳದಿಂದ ಹಾಗೆ ಯಾವುದನ್ನು ಕೂಡ ಲೆಕ್ಕಿಸದೆ ಪರಾರಿ ಆಗಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಇದೀಗ ಕೇಳಿಬಂದಿದೆ. ನಟಿ ಮತ್ತು ಮಾಜಿ ಬಿಗ್ ಬಾಸ್ ಸ್ಪರ್ಧಿ ದಿವ್ಯಾ ಸುರೇಶ್ ವಿರುದ್ಧ ಹಿಟ್ ಅಂಡ್ ರನ್ ಆರೋಪ ಕೇಳಿಬಂದ ಬೆನ್ನಲ್ಲೇ ಈಗಾಗಲೇ ಹಲವರು ಒಂದಷ್ಟು ಹೇಳಿಕೆಗಳನ್ನು ಕೂಡ ಕೊಡ್ತಿದ್ದಾರೆ. ಬೆಂಗಳೂರಿನ ಬ್ಯಾಟರಾಯನಪುರ ಪ್ರದೇಶದಲ್ಲಿ ಅಕ್ಟೋಬರ್ 4ನೇ ತಾರೀಕರ ರಾತ್ರಿ ಸರಿಸುಮಾರು 1:30ಕ್ಕೆ ನಡೆದಂಥ ಈ ಅಪಘಾತದಲ್ಲಿ ಮಹಿಳೆಯೊಬ್ಬರಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಗಂಭೀರ ಅಂದ್ರೆ ಗಂಭೀರ. ದಿವ್ಯಾ ಸುರೇಶ್ ಕಾರನ್ನ ನಿಲ್ಲಿಸದೇನೆ ಸ್ಥಳದಿಂದ ಪರಾರಿ ಆಗಿದ್ದಾರೆ. ಇದು ಒಂಥರ ನಾಚಿಕೆಗೇಡಿನ ಕೆಲಸ. ಯಾಕಂತಂದ್ರೆ ನೋಡಿ, ಅಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಮಂಡಿ ಚಿಪ್ಪೆ ಎಗುರು ಹೋಗ್ಬಿಟ್ಟಿದೆ. ಆ ರೀತಿಯಾದಂತಹ ಅಪಘಾತವನ್ನ ಮಾಡಿದ್ದಾರೆ. ಅಷ್ಟಾದ್ರೂ ಕೂಡ ಈಕೆ ಕಾರನ್ನ ನಿಲ್ಲಿಸದೆ ಎಸ್ಕೇಪ್ ಆಗಿದ್ದಾಳೆ. ಇಂತಹ ಅನಾಹುತವನ್ನ, ಇಂತಹ ಅಪಘಾತವನ್ನ ಅವರು ಕೂಡ ಅನುಭವಿಸಿದ್ದಾರೆ. ಆದ್ರೂ ಕೂಡ ಮಿನಿಮಮ್ ಕಾಮನ್ ಸೆನ್ಸ್ ಅನ್ನೋದು ದಿವ್ಯಾ ಸುರೇಶ್ ಅವರಿಗೆ ಇಲ್ಲ. ಬ್ಯಾಟರಾಯನಪುರ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಂಎಂ ರಸ್ತೆಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಕಿರಣ್ ಅವರೊಂದಿಗೆ, ಕಿರಣ್ ಅನ್ನುವಂಥವ್ರು ತಮ್ಮ ಸಂಬಂಧಿಗಳಾದಂತಹ ಅನುಷಾ ಹಾಗೆ ಅನಿತಾ ಅವರೊಂದಿಗೆ ಬೈಕ್ ನಲ್ಲಿ ಹೋಗ್ತಾ ಇದ್ರು. ವೇಗವಾಗಿ ಬಂದಂತಹ ಕಪ್ಪು ಬಣ್ಣದ ಕಿಯಾ ಕಾರು ಬೈಕ್ಗೆ ಸಡನ್ ಆಗಿ ಡಿಕ್ಕಿ ಹೊಡೆದ್ಬಿಟ್ಟಿದೆ. ಈ ಘಟನೆಯಿಂದ ಅನಿತಾ ಅನ್ನುವಂಥವರ ಮಂಡಿಗೆ ಗಂಭೀರವಾಗಿ ಗಾಯ ಆಗಿದೆ. ಹಾಗಾಗಿ ದಿವ್ಯಾ ಸುರೇಶ್ ವಿರುದ್ಧ ದೂರು ಕೂಡ ದಾಖಲಾಗಿರುವಂತದ್ದು. ಈ ಹಿಂದೆ ನೋಡಿ, 2021-22ರ ಆಸುಪಾಸಿನಲ್ಲಿ ಇವ್ರಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಮಖಾಮೂತಿ ಎಲ್ಲಾ ಕೂಡ ಕಿತ್ಕೊಂಡು ಹೋಗಿತ್ತು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅಂತಹ ಸಂದರ್ಭವನ್ನ ಎದುರಿಸಿದ್ರು ದಿವ್ಯಾ ಸುರೇಶ್ ಅವರು. ಬಟ್ ಈಗ ಇವರು ಮಾಡಿರುವಂತಹ ಅನಾಹುತಕ್ಕೆ ಕಿಂಚಿತ್ತೂ ಕೂಡ ಕರ್ಟಸಿ ಇಲ್ಲದೆ ಏಕ್ದಮ್ ಒಂದೇ ಸರಿ ನಾನು ಅಪಘಾತ ಮಾಡಿದ್ದೀನಪ್ಪ, ನಾನು ಆಕ್ಸಿಡೆಂಟ್ ಮಾಡಿದ್ದೀನಿ, ಯಾರಿಗೋ ನೋವಾಗಿದೆ, ಯಾರಿಗೋ ಗಾಯಗಳಾಗಿದೆ, ಅಥವಾ ಯಾರಿಗೋ ಪ್ರಾಣ ಪಕ್ಷಿ ಆರಿ ಹೋಗಿದೆ ಅನ್ನುವಂಥ ಒಂದು ಭಯ ಭಕ್ತಿ ಇಲ್ಲದೆ ಅಥವಾ ಒಂದು ಮನುಷ್ಯನಿಗೆ ಇರಬೇಕಾದಂಥ ಮನುಷ್ಯತ್ವ ಇಲ್ಲದೆ ದಿವ್ಯಾ ಸುರೇಶ್ ಇವತ್ತು ಆ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಕಿರಣ್ ಅವರು ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ಕೂಡ ಕೊಟ್ಟಿದ್ದಾರೆ. ಈ ಅಪಘಾತದಲ್ಲಿ ಅನಿತಾ ಅನ್ನುವಂಥವರಿಗೆ ಮಂಡಿಯಲ್ಲಿ ಗಂಭೀರವಾಗಿ ಗಾಯ ಆಗಿದೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಯಿತು. ಆದ್ರೆ ಕಾರು ಚಾಲಕಿ ದಿವ್ಯಾ ಸುರೇಶ್ ಹಿಟ್ ಅಂಡ್ ರನ್ ಮಾಡಿರುವುದು ಈಗ ಎಲ್ಲಾ ಕಡೆ ಒಂದು ರೀತಿಯಾದಂತಹ ಗಂಭೀರ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ದಿವ್ಯಾ ಸುರೇಶ್ ಕಾರನ್ನ ಸೀಜ್ ಕೂಡ ಮಾಡಲಾಗಿದೆ. ಪೊಲೀಸ್ ತನಿಖೆಯಲ್ಲಿ ಸಿಸಿಟಿವಿ ಫುಟೇಜ್ಗಳ ಮೂಲಕ ಕಾರಿನ ನಂಬರ್ ಅನ್ನ ಗುರುತಿಸಲಾಗಿದೆ. ಅದು ದಿವ್ಯಾ ಸುರೇಶ್ ಅವರ ಕಾರು ಅಂತ ಪೊಲೀಸರು ದೃಢಪಡಿಸಿದ್ದಾರೆ. ಆ ಬಳಿಕ ದಿವ್ಯಾ ಸುರೇಶ್ ಅವರನ್ನ ವಿಚಾರಣೆ ನಡೆಸಿದ ನಂತರ ಕಾರನ್ನು ಕೂಡ ಸೀಸ್ ಮಾಡಿ ಕಾನೂನು ಪ್ರಕ್ರಿಯೆಗಳನ್ನ ಕೈಗೊಂಡು ಈಗಾಗಲೇ ಕಾರನ್ನು ಕೂಡ ರಿಲೀಸ್ ಮಾಡಲಾಗಿದೆ. ರಿಲೀಸ್ ಯಾಕೆ ಮಾಡಿದ್ರು? ಆಕೆ ಗುದ್ದಿದಂತಹ ರಭಸಕ್ಕೆ ಏನಾದ್ರೂ ಕಾಲಿನ ಮಂಡಿ ಚಿಪ್ಪಿ ಹೆಗರ್ಕೊಂಡು ಹೋಗಿದೆ ಅಥವಾ ಮತ್ತೊಂದು ಮಗದೊಂದು ಆಯ್ತು, ಸದ್ಯ ಏನೋ ಆಗೋದ್ ಬೇಡ ಹೇಳ್ತಾ ಇರೋದು. ದೇವರ ದಯೆಯಿಂದ ಪ್ರಾಣಕ್ಕೆ ಯಾವುದೇ ರೀತಿಯಾದಂತ ಕುತ್ತಾಗಿಲ್ಲ. If in case ಏನಾದ್ರೂ ಆಗಿದ್ರೆ ಏನ್ ಮಾಡ್ಬೇಕಾಗಿತ್ತು? ಪೊಲೀಸರು ಯಾಕೆ ಗಂಭೀರವಾದಂತಹ ಆಕ್ಷನ್ ಅನ್ನ ತಗೊಳ್ಳಿಲ್ಲ? 1:30 ಸರಿಸುಮಾರಿಗೆ ದಿವ್ಯಾ ಸುರೇಶ್ ಅವರು ಎಲ್ಲಿಂದ ಹೋಗಿ ಬರ್ತಾ ಇದ್ರು? ಏನಾದ್ರೂ ಕುಡ್ದಿದ್ರ? ಕುಡಿದ ಅಮಲಿನಲ್ಲಿ ಏನಾದ್ರೂ ಹಿಂಗ್ ಮಾಡಿದ್ರ? ಈ ರೀತಿಯಾದಂತಹ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಯಾಕಂತಂದ್ರೆ ನೋಡಿ, ಆ ಕಿರಣ್ ಅವರು ಕೊಡ್ತಾ ಇರುವಂತಹ ಹೇಳಿಕೆ ಏನು ಅಂತಂದ್ರೆ, ಅವತ್ತು ಆಸ್ಪತ್ರೆಗೆ ಹೋಗ್ತಾ ಇದ್ವಿ, ಲೇಡಿ ಒಬ್ರು ನಮ್ಮ ಬೈಕ್ಗೆ ಏಕಾಏಕಿ ಗುದ್ದಿ ಎಸ್ಕೇಪ್ ಆಗ್ಬಿಟ್ರು. ನಾವೆಷ್ಟು ಕರೆದ್ರೂ ಕೂಡ ಕಾರನ್ನ ನಿಲ್ಲಿಸದೆ ಹಾಗೆ ಹೋದ್ರು. ನಂತರ ಅನಿತಾ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ, ಈಗ ಅವರಿಗೆ ಆಪರೇಷನ್ ಆಗಿ ಟ್ರೀಟ್ಮೆಂಟ್ ಕೂಡ ನಡೀತಾ ಇದೆ. ಇದು ಮಾಧ್ಯಮಗಳಿಗೆ ಕಿರಣ್ ಅವರು ಕೊಟ್ಟಿರುವಂತಹ ಹೇಳಿಕೆ. ಅಷ್ಟೇ ಅಲ್ಲದೆ ನೋಡಿ, ಅಕ್ಟೋಬರ್ 4ನೇ ತಾರೀಕು ಕಿರಣ್, ಅನುಷಾ, ಅನಿತಾ ಅನ್ನುವಂಥವ್ರು ಬೈಕ್ನಲ್ಲಿ ತಂಪಾಡಿಗೆ ತಾವು ಆಸ್ಪತ್ರೆಗೆ, ಅಂದ್ರೆ ಏನೋ ಅನಾರೋಗ್ಯದ ಸಮಸ್ಯೆ ಇರುತ್ತೆ, ಹಾಗಾಗಿ ಅವ್ರು 3 ಜನನೇ ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಬ್ಯಾಟರಾಯನಪುರದ MM ರಸ್ತೆ ಬಳಿ ನಾಯಿಗಳಿರುತ್ತಂತೆ. ಸೊ ನಾಯಿಗಳು ಯಾವಾಗ ಕಚ್ಚೋಕೆ ಬರುತ್ತೋ ಆ ಸಂದರ್ಭದಲ್ಲಿ ಭಯದಿಂದ ಕಿರಣ್ ಅವರು ಬೈಕನ್ನ ಸ್ವಲ್ಪ ಬಲಕ್ಕೆ ತಗೊಂಡ್ಬರ್ತಾರೆ. ಈ ವೇಳೆ ವೇಗವಾಗಿ ಬಂದಂತಹ ದಿವ್ಯಾ ಸುರೇಶ್ ಕಾರ್ ಏನಿದೆಯಲ್ಲ ಬೈಕ್ಗೆ ಏಕಾಏಕಿ ಡಿಕ್ಕಿ ಹೊಡೆದು ಬಿಡುತ್ತೆ. ಕಾರು ಡಿಕ್ಕಿಯಾದ ರಭಸಕ್ಕೆ ಮೂವರು ಬೈಕ್ನಿಂದ ಬಿದ್ದ್ಬಿಡ್ತಾರೆ, ಒಬ್ಬರು ಗಾಯಗೊಂಡಿದ್ದಾರೆ. ಅನಿತಾ ಅನ್ನುವಂಥವರ ಕಾಲಿನ ಮಂಡಿ ಚಿಪ್ಪು ಪೆಟ್ಟಾಗಿದೆ. ಘಟನೆಯಲ್ಲಿ ಅನಿತಾ ಅವರ ಕಾಲು ಕಂಪ್ಲೀಟ್ ಆಗಿ ಮುರಿದು ಹೋಗ್ಬಿಟ್ಟಿದೆ, ನಡೆಯೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಆಕೆ ಈಗಾಗಲೇ ಸರ್ಜರಿಯನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಬಟ್ ಈಗಾಗಲೇ 6 ತಿಂಗಳವರೆಗೂ ಕೂಡ ಡಾಕ್ಟರ್ ಬೆಡ್ ರೆಸ್ಟ್ ಅನ್ನ ತಗೋಬೇಕು, ಇಲ್ಲಾಂತಂದ್ರೆ ಕಷ್ಟ ಆಗ್ಬಿಡುತ್ತೆ. ಯಾಕಂತಂದ್ರೆ ಮಂಡಿಗೆ ಹೆಚ್ಚಾಗಿ ನೋವಾಗಿರೋದ್ರಿಂದ, ಕಂಡ ಮಾಂಸ ಎಲ್ಲ ಆಚೆ ಬಂದಿರೋದ್ರಿಂದ ನೀವು ಮಿನಿಮಮ್ 6 ಮಂತ್ಸ್ ವರೆಗೂ ಕೂಡ ರೆಸ್ಟ್ ಅನ್ನ ತಗೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ಆದ್ರೆ ದಿವ್ಯಾ ಅವರು ಮಾತ್ರ ಇದು ಯಾವುದಕ್ಕೂ ಕೂಡ ರೆಸ್ಪಾಂಡ್ ಮಾಡಿಲ್ಲ. ಅಲ್ಲಿ ಕಾರೇ ನಿಲ್ಸಿಲ್ಲ, ಅಲ್ಲಿಂದ ಪರಾರಿ ಆಗ್ಬಿಟ್ಟಿದ್ದಾರೆ. ಇನ್ನ ಮನುಷ್ಯತ್ವ ಎಲ್ಲಿಂದ ಬರುತ್ತೆ ನೋಡಿ. ಆ ಸಂದರ್ಭದಲ್ಲಿ ಈಗ ಏನ್ ಪೆಟ್ಟಾಗಿದೆಯಲ್ಲ ಆ ಮಹಿಳೆಗೇನೆ ಹುಷಾರಿರ್ಲಿಲ್ಲ ಆಕ್ಚುಲಿ. ಹಾಗಾಗಿ ಗಿರಿನಗರ ಆಸ್ಪತ್ರೆಗೆ ಹೋಗಿರ್ತಾರೆ. ಬೈಕ್ನಲ್ಲಿ ಮಧ್ಯ ಅನುಷ ಕುಳಿತುಕೊಂಡಿರ್ತಾರೆ, ಆತ ಕಿರಣ್ ಅನ್ನುವಂಥವ್ರು ಬೈಕನ್ನ ಓಡಿಸ್ತಾ ಇರ್ತಾರೆ, ಅನಿತಾ ಹಿಂದೆ ಕೂತ್ಕೊಂಡಿರ್ತಾರೆ. ಏಕಾಏಕಿ ಕ್ರಾಸ್ ನಲ್ಲಿ ಬಂದು ದಿವ್ಯಾ ಸುರೇಶ್ ಗುದ್ದೇ ಬಿಡ್ತಾರೆ, ಕಾಲಿಗೆ ಗುದ್ದಿ ಎಸ್ಕೇಪ್ ಆಗ್ಬಿಡ್ತಾರೆ. ನಾವೆಲ್ಲರೂ ಕೂಡ ಕೆಳಗ್ ಬಿದ್ದು ಬಿಟ್ವಿ, ಕಿರಿಚಾಡ್ತಾ ಇದ್ದೀವಿ ಎಲ್ಲಿ ಏನಾಯ್ತು ಅಂತ. ಬಟ್ ಯಾರೂ ಕೂಡ ಆ ಸಂದರ್ಭದಲ್ಲಿ ನಮ್ಮ ಸಹಾಯಕ್ಕೆ ಬರ್ಲೇ ಇಲ್ಲ. ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅಥವಾ ಗಾಡಿಗಳು ಪಾಸ್ ಆಗ್ತಾ ಇದ್ರು ಕೂಡ ಯಾರೊಬ್ರು ನಿಲ್ಸಿ ನಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಮನಸ್ಥಿತಿ ಅಲ್ಲಿ ಯಾರಿಗೂ ಕೂಡ ಇರ್ಲಿಲ್ಲ.
ಆಮೇಲೆ ನಾವೇ ಅಂದ್ರೆ ಏನು, ನನ್ನ ತಂಗಿ ಆಗಿರ್ಬೋದು, ನನ್ನ ಹೆಂಡತಿ ಆಗಿರ್ಬೋದು, ನಾನು ಅಂದ್ರೆ ಏನು ನನ್ನ ತಂಗಿಗೆ ಆ ಸ್ಥಿತಿ ಬಂದ ನಂತರ ನಾನೇ ಇನಿಷಿಯೇಟಿವ್ ತಗೊಂಡು ಹೇಗೋ ಗಾಡಿಗಳನ್ನ ನಿಲ್ಲಿಸ್ಕೊಂಡು ಅಥವಾ ಯಾರಿಂದಾನೋ ಸಹಾಯವನ್ನ ಪಡ್ಕೊಂಡು ಮೊದಲು ಆಸ್ಪತ್ರೆಗೆ ಹೋಗ್ತೀವಿ. ಆಸ್ಪತ್ರೆಗೆ ಹೋದ ನಂತರ ವೈದ್ಯರು ನಮ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡೋದಕ್ಕೆ ಮುಂದಾಗ್ತಾರೆ. ಅದಾದ ನಂತರ ನಾವು ಬ್ಯಾಟರಾಯನಪುರ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ತೀವಿ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದುವರೆಗೂ ಕೂಡ ದಿವ್ಯಾ ಸುರೇಶ್ ಅವರು ಅನಿತಾ ಹೇಗಿದ್ದಾರೆ ಅಂತ ಕೂಡ ವಿಚಾರಿಸಿಲ್ಲ. ಇದು ನಮಗೆ ಬಹಳ ನೋವನ್ನ ಉಂಟು ಮಾಡ್ತಾ ಇದೆ. ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ ನೋಡಿ, ನಾವು ಆಕೆ ಒಬ್ಬ ಸೆಲೆಬ್ರಿಟಿ ಅಥವಾ ಮತ್ತೊಂದು ಮಗದೊಂದು ಅಂತ ನಾವು ನೋಡ್ತಾ ಇಲ್ಲ. ಮನುಷ್ಯನಿಗೆ ಇರ್ಬೇಕಾದಂಥ ಮನುಷ್ಯತ್ವ ಇಲ್ವಲ್ಲ ಅಂತ ನಮಗೆ ಬೇಜಾರಾಗ್ತಾ ಇದೆ. If in case ಗಾಯಗಳಾಗೋ ಜಾಗದಲ್ಲಿ ಏನಾದ್ರೂ ಪ್ರಾಣ ಪಕ್ಷಿನೇ ಆರು ಹೋಗಿದ್ರೆ ಏನು, ಯಾರು ಅದಕ್ಕೆ ಜವಾಬ್ದಾರರಾಗ್ತಾ ಇದ್ರು? ಅವ್ರೇನ್ ಕುಡಿದಿದ್ರೋ ಏನೋ ಗೊತ್ತಿಲ್ಲ. ಆದ್ರೆ ಆಕೆಯ ನಡವಳಿಕೆ ನೋಡಿ ನಮಗೆ ಬಹಳ ಬೇಜಾರಾಯ್ತು. ಇಂಥವಳಿಗೆ ನಾವು ಬಿಗ್ ಬಾಸ್ ಸಂದರ್ಭದಲ್ಲಿ ವೋಟ್ ಮಾಡಿದ್ವಾ, ಇಂಥವರನ್ನ ನಾವು ಗೆಲ್ಸೋದಕ್ಕೆ ಪ್ರಯತ್ನ ಮಾಡಿದ್ವಾ ಅಂತ ಕಿರಣ್ ಅವರು ಕೂಡ ಬಹಳ ಬೇಸರವನ್ನ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ಈ ವಿಡಿಯೋದಲ್ಲಿ ಮುಂದುವರೆದು ದೂರುದಾರರಾಗಿರುವಂತಹ ಕಿರಣ್ ಅವರು ಏನ್ ಹೇಳಿದ್ರು ಕೇಳ್ತಾ ಹೋಗೋಣ. ಎಸ್ಸಿನ ನೋಡಿ, ಸುರೇಶ್ ಅವರು ಅಂದ್ರೆ ಏನು, ದಿವ್ಯಾ ಸುರೇಶ್ ಇಲ್ಲಿವರೆಗೂ ಕೂಡ ಸ್ಟೇಷನ್ಗೂ ಕೂಡ ಬಂದಿಲ್ವಂತೆ. ಗಮನಿಸಿದ್ರಿ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಈಗಾಗಲೇ ಕಿರಣ್ ಅವರು ಕೊಟ್ರು. ಎಷ್ಟು ಭಯ ಭೀತಿ ಇಲ್ಲದೆ ಪೊಲೀಸರು ಸ್ಟೇಷನ್ಗೆ ಕರೆದ್ರೂ ಕೂಡ ದಿವ್ಯಾ ಸುರೇಶ್ ಇಲ್ಲಿವರೆಗೂ ಬಂದಿಲ್ವಂತೆ. ಘಟನೆಯಾಗಿ 3 ದಿನ ನಂತರ ನಾವು ದೂರ್ ಕೊಟ್ವಿ, ಪೊಲೀಸರು ಪತ್ತೆ ಹಚ್ಚಿ ಅದು ದಿವ್ಯಾ ಸುರೇಶ್ ಅವರದ್ದೇ ಕಾರು ಅಂತ ಹೇಳಿದ್ರು, ಕಂಪ್ಲೇಂಟ್ ರೇಸ್ ಮಾಡಿದ್ರು. ಆದ್ರೆ ದಿವ್ಯಾ ಸುರೇಶ್ ಅವರು ಸ್ಟೇಷನ್ಗೆ ಬಂದಿಲ್ವಂತೆ. ಈ ರೀತಿ ದೂರದಾರ ಕಿರಣ್ ಹೇಳ್ತಿದ್ದಾರೆ. ಹಾಗಾದ್ರೆ ಕಾನೂನಿನ ಅಡಿಯಲ್ಲಿ ದಿವ್ಯಾ ಸುರೇಶ್ ಅವರು ಏನು, ಪೊಲೀಸರ ಭಯನೇ ಇಲ್ವಾ? ಹಾಗಾದ್ರೆ ಪೊಲೀಸರು ಏನಾದ್ರು ಲಂಚ ತಿಂದ್ರ, ಕುಡಿದ ಅಮಲಿನಲ್ಲಿ ಏನಾದ್ರೂ ದಿವ್ಯಾ ಸುರೇಶ್ ಕಾರನ್ನ ಚಲಾವಣೆ ಮಾಡಿದ್ರ? ಈ ರೀತಿಯಾದಂತಹ 10 ಹಲವಾರು ಪ್ರಶ್ನೆಗಳು ಈಗ ಮೂಡ್ತಾ ಇರುವಂತದ್ದು. ಪೊಲೀಸರು ತತ್ಕ್ಷಣವೇ ಕಾನೂನಿನ ಅಡಿಯಲ್ಲಿ ಕ್ರಮವನ್ನ ತಗೋಬೇಕು. ಅದೇನ್ ಡ್ರಂಕ್ ಅಂಡ್ ಡ್ರೈವ್ ತಗೊಳ್ತಿರೋ ಅಥವಾ ಸ್ಪೀಡ್ ಡ್ರೈವ್ ತಗೊಳ್ತಿರೋ, ಹಿಟ್ ಅಂಡ್ ರನ್ ತಗೊಳ್ತಿರೋ ಅದು ನಿಮಗ್ ಬಿಟ್ಟಿದ್ದು. ಬಟ್ ಇಲ್ಲಿ ಒಬ್ಬ ಹೆಣ್ಣು ಮಗಳ ಪ್ರಾಣ ಪಕ್ಷಿ ಹಾರ್ ಹೋಗ್ತಾ ಇತ್ತು, ಜಸ್ಟ್ ಮಿಸ್ ಆಗಿದೆ. ದೇವರ ದಯೆಯಿಂದ ಯಾವುದೇ ರೀತಿಯಾದಂತಹ ಪ್ರಾಣ ಅಪಾಯ ಸಂಭವಿಸಿಲ್ಲ. ಆದ್ರೆ ಆ ಹೆಣ್ಣು ಮಗಳು 6 ತಿಂಗಳವರೆಗೂ ಕೂಡ ಈಗ ಬೆಡ್ ರೆಸ್ಟ್ ಅಲ್ಲಿ ಇರ್ಬೇಕು. ಯಾರು ಮಾಡ್ತಾರೆ? ಆಕೆ ಗೃಹಿಣಿ ಆಗಿದ್ದು ಗಂಡನ ಜವಾಬ್ದಾರಿಯನ್ನ ಹೊತ್ತಿರ್ತಾಳೆ, ಮಕ್ಕಳ ಜವಾಬ್ದಾರಿಯನ್ನ ಹೊತ್ತಿರ್ತಾಳೆ, ಅತ್ತೆ ಮಾವನ ಜವಾಬ್ದಾರಿಯನ್ನ ಹೊತ್ತಿರ್ತಾಳೆ. ಅಷ್ಟೇ ಅಲ್ಲದೆ ಆಕೆ ಏನಾದ್ರೂ ಕೆಲಸಕ್ಕೆ ಹೋಗ್ತಿದ್ರು, ಅವ್ರದ್ದೇ ಆದಂತಹ ಕಮಿಟ್ಮೆಂಟ್ಸ್ ಇತ್ತು ಅಂತಂದ್ರೆ ಇದೆಲ್ಲದಕ್ಕೂ ಯಾರು ಹೊಣೆ ಆಗ್ತಾರೆ? ಕೀರ್ತಿ ಸುರೇಶ್ ಅವರು ಹಿಟ್ ಅಂಡ್ ರನ್ ಮಾಡಿ ಎಸ್ಕೇಪ್ ಆದ್ರಲ್ಲ, ಇದೆಲ್ಲದಕ್ಕೂ ಯಾರಮ್ಮ ಉತ್ತರ ಕೊಡ್ತಾರೆ? ನಿಮ್ಮ ಮನೆಯವರಿಗೆ ಈ ರೀತಿ ಯಾರಾದ್ರೂ ಬೇರೆಯವರು ಹಿಟ್ ಅಂಡ್ ರನ್ ಮಾಡಿ ಎಸ್ಕೇಪ್ ಆಗಿದ್ರೆ ನೀವೇನ್ ಮಾಡ್ತಾ ಇದ್ರಿ?
ಇದಕ್ಕೆ ಆನ್ಸರ್ ಮಾಡ್ಬೇಕಾಗುತ್ತಲ್ವಾ? ನಿಮ್ಮದಾದ್ರೆ ಪ್ರಾಣ, ನಿಮ್ಮವರಾದ್ರೆ ಪ್ರಾಣ, ಬೇರೆಯವ್ರದಾದ್ರೆ ನಾಯಿ ರೂಪದಲ್ಲಿ ನೋಡ್ಬಿಟ್ಟು ಹೋಗ್ತೀರಾ? ನಾಯಿಗಳನ್ನ ಅಂದ್ರೆ ಏನು, ನಾಯಿಗಳನ್ನ ಗುದ್ಕೊಂಡು ಹೋದಂಗೆ ಗುದ್ಕೊಂಡು ಹೋಗ್ಬಿಟ್ಟು ಎಸ್ಕೇಪ್ ಆಗ್ಬಿಡೋದು. ಇದನ್ನ ಯಾರು ನೋಡಿಲ್ಲ, ಯಾರು ನನ್ನ ಹಿಡಿಯೋದಿಲ್ಲ, if in case ಏನಾದ್ರೂ ಹಿಡಿದ್ರೆ ದುಡ್ಡಲ್ಲೆಲ್ಲವನ್ನು ಕ್ಲಿಯರ್ ಮಾಡ್ಕೊಂಡ್ಬಿಡೋಣ, ಆ ಸ್ಥೈರ್ಯ ಧೈರ್ಯ ನನ್ನಲ್ಲಿದೆ, ನಂಗೊಂದ್ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಇದೆ, ನಾನ್ ಬೇರೆ ಮಾಜಿ ಬಿಗ್ ಬಾಸ್ ಸ್ಪರ್ಧಿ, ನನಗೆ ಯಾರು ಬೇಕಾದ್ರೂ ಹೆಲ್ಪ್ ಮಾಡ್ತಾರೆ ಅನ್ನುವಂಥ ಒಂದು ನೀಚ ಮನಸ್ಥಿತಿ ಇದ್ರೂ ಇರಬಹುದು ಆಕ್ಚುಲಿ ಹೇಳ್ಬೇಕಂತಂದ್ರೆ. ಹಾಗಾಗಿನೇ ಇಷ್ಟು ದುರಂಕಾರದಿಂದ ನಡ್ಕೊಳ್ತಾ ಇದ್ದಾರೆ. ಅವ್ರ ಟೈಮ್ ಕೆಟ್ಟಿತ್ತೋ ಏನೋ ಗೊತ್ತಿಲ್ಲ. ನೋಡಿ, ಈ ಹಿಂದೆ ಕೂಡ 2022ರ ಸಂದರ್ಭದಲ್ಲಿ ಈಕೆಗೂ ಕೂಡ ಅಪಘಾತ ಆಗಿತ್ತು, ದೊಡ್ಡ ಮಟ್ಟದಲ್ಲಿ ಅಪಘಾತ ಆಗಿತ್ತು. ಅದಾದ ನಂತರ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇತ್ಯಾದಿ ಇತ್ಯಾದಿ ಸಾಮಾಜಿಕ ಜಾಲತಾಣದಲ್ಲಿ ಬರೋದಿಲ್ಲ ಒಂದಷ್ಟು ತಿಂಗಳುಗಳ ಕಾಲ ಅಂತ ಹೇಳಿದ್ರು. ಯಾಕಂದ್ರೆ ಮಕ ಅಷ್ಟರ ಮಟ್ಟಿಗೆ ಊಸ್ಟಾಗಿ ಹೋಗ್ಬಿಟ್ಟಿತ್ತು. ಆ ನೋವು ಏನೋ ಅಂತ ಗೊತ್ತಿದೆ, ಗೊತ್ತಿದ್ರು ಕೂಡ ಬೇರೆಯವರ ಜೀವನದಲ್ಲಿ ಇಷ್ಟು ಆಟ ಆಡ್ತೀರಾ ಅಂತಂದ್ರೆ ದೇವ್ರು ನಿಮ್ಮನ್ನ ಮೆಚ್ಚುತ್ತಾನ? ದಿವ್ಯಾ ಸುರೇಶ್ ಅವರು ಇದೆಲ್ಲವನ್ನ ಮನವರಿಕೆ ಮಾಡ್ಕೊಂಡು ನಾನು ಮಾಡಿರೋ ತಪ್ಪು, ನಾನು ಹೋಗಿ ಅವರನ್ನ ಕ್ಷಮೆ ಕೇಳಬೇಕು, ಅಥವಾ ಅವರಿಗೆ ಏನಿಗಾಗ್ಲೇ ಚಿಕಿತ್ಸಾ ವೆಚ್ಚ ಹೆಚ್ಚಾಗಿದೆಯಲ್ಲ, ಆಪರೇಷನ್ ಆಗಿದೆ, ಚಿಕಿತ್ಸಾ ವೆಚ್ಚ ಕೂಡ ಅವ್ರಿಗೆ ಭರಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ದಿವ್ಯಾ ಸುರೇಶ್ ಈ ಕೂಡಲೇ ಆಸ್ಪತ್ರೆಗೆ ತೆರಳಬೇಕು, ಅವರ ಚಿಕಿತ್ಸಾ ವೆಚ್ಚವನ್ನು ಕೂಡ ಭರಿಸಬೇಕು. ಅಷ್ಟೇ ಅಲ್ಲದೆ ಆ ಹೆಣ್ಣು ಮಗಳು ಇನ್ನ 6 ತಿಂಗಳವರೆಗೂ ಕೂಡ ಬೆಡ್ ರೆಸ್ಟ್ ಅನ್ನ ತಗೋಬೇಕಾಗಿದೆ, ಅವ್ರಿಗೇನು ಕುಂದು ಕೊರತೆಗಳು ಬಾರದಂತೆ ನೋಡ್ಕೋಬೇಕಾಗುತ್ತೆ. ಸೊ ಇದು ನಾವು ಹೇಳ್ತಾ ಇರೋದಲ್ಲ, ಈಗಾಗಲೇ ಜನಾಕ್ರೋಶವೂ ಕೂಡ ವ್ಯಕ್ತ ಆಗಿರೋದ್ರಿಂದ ನೀವಿದನ್ನ ಬಹಳ ಗಂಭೀರವಾಗಿ ಪರಿಗಣಿಸಲೇಬೇಕಾಗುತ್ತೆ. ಮನುಷ್ಯ ತಪ್ಪು ಮಾಡೋದು ಸಹಜ, ಆದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಕ್ಷಮೆ ಇರುತ್ತೆ. ಕ್ಷಮೆನೇ ಕೇಳದೆ ಈ ರೀತಿ ದುರಂಕಾರಿ ವರ್ತನೆಯನ್ನ ಮಾಡಿದ್ರೆ ನಿಜಕ್ಕೂ ಕೂಡ ನಿಮಗೂ ಒಂದಿನ ಇದೇ ರೀತಿಯಾದಂಥ ಗತಿ ಬಂದ್ರೂ ಬರಬಹುದು, ಯಾರು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅರ್ಥಕೊಂಡು ಜೀವನವನ್ನ ನಡೆಸಿದ್ರೆ ಉತ್ತಮ ಅಂತಾನೆ ಹೇಳ್ಬೋದು. ನೋಡೋಣ ದಿವ್ಯಾ ಸುರೇಶ್ ಅವರು ಇದಕ್ಕೆ ಏನ್ ರಿಯಾಕ್ಟ್ ಮಾಡ್ತಾರೆ. ನಿಜವಾಗ್ಲೂ ಮನವರಿಕೆ ಆಗಿ ಆಕೆ ಆಸ್ಪತ್ರೆಗೆ ಹೋಗಿ ಅವರ ಚಿಕಿತ್ಸಾ ವೆಚ್ಚವನ್ನ ಭರಿಸ್ತಾರಾ, ಅಥವಾ ಆ ಕುಟುಂಬದ ಸುಧಾರಣೆಗಾಗಿ ಏನಾದ್ರೂ ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡ್ತಾರಾ ಏನು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗಿದೆ. ಇದಾಗಿತ್ತು ಇವರೆಗಿನ ರೆಬಲ್ TV. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.